ನಮಸ್ಕಾರ, ಡಿವಿ ನ್ಯೂಸ್ ಕರ್ನಾಟಕ, ನಾನು ಶಂಕರ್ ತೋಂಟಾಪುರ.
ಮೊದಲನೇದಾಗಿ ನಮ್ಮ ಸಮಾಜದ ಜಗದ್ಗುರುಗಳಾದ ಕಲ್ಲಿನಾಥರ ಪಾದಕ್ಕೆ ನಮಸ್ಕರಿಸುತ್ತಾ, ಆಗ ನಮ್ಮ ಹಿರಿಯರಾದಂತಹ ಹಿರಿಯ ಮುತ್ಯಾಜಿ ಇವರಿಗೂ ಪಾದಕ್ಕೆ ನಮಸ್ಕರಿಸುತ್ತಾ, ಆಗ ನಂದುಗಳಿಗೆ ಅವ್ರಿಗೂ ನಮಸ್ಕರಿಸುತ್ತಾ, ಬಸವರಾಜ್ ಮಂಡಿಯವ್ರಿಗೂ ನಮಸ್ಕರಿಸುತ್ತಾ, ಹಾಗೂ ಸುದ್ದಿಯನ್ನು ಅದ್ಭುತವಾಗಿ ಪ್ರಸಾರ ಮಾಡುವಂತಹ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ ನನ್ನ ಮಾತನ್ನು ಪ್ರಾರಂಭ ಮಾಡ್ತಿದ್ದೇನೆ. ಕರ್ನಾಟಕದಲ್ಲಿರುವ ಗಾಣಿಗ ಬಂಧುಗಳೇ, ವಿಜಯಪುರ ಜಿಲ್ಲೆಯಿಂದ ಮಾಧ್ಯಮ ಪ್ರಕಟಣೆಯನ್ನು ವಿಜಯಪುರ ಜಿಲ್ಲೆಯ ಗಾಣಿಗ ಸಮಾಜಕ್ಕೂ ಹಾಗೂ ಕರ್ನಾಟಕದಲ್ಲಿರುವ ಗಾಣಿಗ ಸಮಾಜಕ್ಕೂ ಒಂದು ಸಂದೇಶವನ್ನು ಕೊಡ್ತಿದ್ದೇವೆ. ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬುವ ಹೋರಾಟವನ್ನು ನಾವೆಲ್ಲರೂ ಮಾಡೋಣ. ಬಂಧುಗಳೇ, ದಯಮಾಡಿ ಕೈ ಮುಗಿದುಕೊಂಡು ಕೇಳ್ಕೊಳ್ತಿದ್ದೇವೆ, ಅವರಿವರ ಮಾತಿಗೆ ಕಿವಿ ಕೊಡದೆ ಬಡತನದಲ್ಲಿರುವ ಗಾಣಿಗರು ಅಭಿವೃದ್ಧಿ ಹೊಂದಬೇಕಾದರೆ ಕಟ್ಟೆ ಕಡಿಗ ಗಾಣಿಗನು ಹೋರಾಟಕ್ಕೆ ಭಾಗಿಯಾಗಬೇಕು. ಆಗ ಮಾತ್ರ ನಮ್ಮಕ್ಕನ್ನು ನಮಗೆ ಕೊಡುತ್ತಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಹಾಗೂ ಮಾಧ್ಯಮದ ಮುಖಾಂತರ ಹಿಂದುಳಿದ ವರ್ಗದ ಗಾಣಿಗ ಸಮಾಜದ ನಾಯಕರು ಕೇಳ್ಕೊಳ್ತಿದ್ದೇವೆ, ದಯಮಾಡು ಆ ಹೋರಾಟಕ್ಕೆ ನೀವು ಭಾಗಿಯಾಗಬೇಕು. ಹಾಗೂ ಹಿಂದುಳಿದ ವರ್ಗದ ಧೀಮಂತ ನಾಯಕ ಅಂತ ಹೇಳುತ್ತಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನರವರೇ, ನೀವು ಹಿಂದುಳಿದ ವರ್ಗದ ನಾಯಕರಂತಿದ್ದೀರಿ. ವಿಜಯಪುರ ಜಿಲ್ಲೆಯಲ್ಲಿ ಮಾಧ್ಯಮದ ಮುಂದೆ ನಾವು ಹೇಳ್ತಿದ್ದೇವೆ, ನೀವು ನಿಜವಾಗಲೂ ಹಿಂದುಳಿದ ವರ್ಗದ ನಾಯಕರಾಗಿದ್ದರೆ ಅತಿ ಕಷ್ಟಪಡುತ್ತಿರುವ ಗಾಣಿಗ ಸಮುದಾಯಕ್ಕೆ, ಹಿಂದುಳಿದ ವರ್ಗದ ಗಾಣಿಗ ಸಮುದಾಯಕ್ಕೆ ಯಾಕೆ ನೀವು ಅಭಿವೃದ್ಧಿ ನಿಗಮವನ್ನು ಅನುದಾನ ಕೊಡ್ತಿರ್ಲಿಲ್ಲ? ನಿಮ್ಮ ಕೊಡುಗೆ ಏನು? ಎರಡ್ ಸಾವಿರದ ಹದಿನೈದರಲ್ಲಿ ನೀವು ಮುಖ್ಯಮಂತ್ರಿಯಾದಾಗ ಗಾಣಿಗ ಸಮಾಜಕ್ಕೆ ನಿಮ್ಮ ಕೊಡುಗೆ ಶೂನ್ಯ. ಈಗ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನೀವು ಇಪ್ಪತ್ತ್ ಮೂರರಲ್ಲಿ ನೀವು ಮುಖ್ಯಮಂತ್ರಿ ಆದ್ರಿ, ಈಗಲೂ ಗಾಣಿಗ ಸಮಾಜಕ್ಕೆ ಶೂನ್ಯ. ಯಾಕೆ ಸ್ವಾಮಿ ನಿಮ್ಮ ಪಕ್ಷವನ್ನು ನಾವು ಬೆಂಬಲಿಸಬೇಕು? ಯಾಕೆ ಸ್ವಾಮಿ ನಿಮ್ಮನ್ನು ಹಿಂದುಳಿದ ವರ್ಗ ನಾಯಕ ಅಂತ ನಮ್ಮ ಗಾಣಿಗ ಸಮಾಜ ಒಪ್ಕೋಬೇಕು? ಬೇರೆ ಸಮಾಜಗಳು ಹಿಂದುಳಿದ ವರ್ಗದ ನಾಯಕರಂತ ನಿಮ್ಮ ಒಪ್ಕೋಬಹುದು, ಆದ್ರೆ ಗಾಣಿಗ ಸಮಾಜ ಎಂದಿಗೂ ನಿಮ್ಮನ್ನು ಹಿಂದುಳಿದ ವರ್ಗದ ನಾಯಕರಂತ ಒಪ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯರವರೇ, ಆ ರೀತಿ ಒಪ್ಪಿಕೊಳ್ಳಬೇಕಾದರೆ ನೀವು ಈ ಕೂಡಲೇ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಟ್ಟು ಗಾಣಿಗ ಸಮಾಜದವರು ನಮ್ಮವರೇ, ಹಿಂದುಳಿದ ಜನಾಂಗದವರೇ ಅಂತ ನೀವು ಸಂದೇಶ ಮೂಡಿಸಬೇಕಲ್ಲ. ಆದ್ದರಿಂದ ಗಾಣಿಗ ಬಂಧುಗಳೇ, ಹೆದ್ದೇಳಿ. ಹದಿನೆಂಟನೇ ತಾರೀಕು ಗಾಣಿಗರ ನಡೆ ಸುವರ್ಣ ಸೌಧದ ಕಡೆ ಎಂಬ ಹೋರಾಟಕ್ಕೆ ಸಿದ್ಧರಾಗಿ ನೋಡಬಹುದು. ಎಲ್ಲ ಸಮುದಾಯಗಳು ತಮ್ಮ ಹಳಿವಿನ ಹುಳಿವಿನ ಪ್ರಶ್ನೆಗೆ ಅದ್ಭುತವಾಗಿ ಹೋರಾಟಗಳು ಮಾಡುತ್ತಿದ್ದಾವೆ. ಗಾಣಿಗರು ನಾವು ಹೋರಾಟಗಾರರು ಅಂತ ತಿಳಿಸೋಣ ಬನ್ನಿ.
ಆದ್ದರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅಭಿವೃದ್ಧಿ ನಿಗಮ ನೀವು ಕೊಡುವ ತನಕ ವಿಜಯಪುರ ಜಿಲ್ಲೆಯಲ್ಲೇ ನಿಮಗೆ ನಾನು ಧಿಕ್ಕಾರವನ್ನು ತಿಳಿಸಲು ಇಷ್ಟಪಡ್ತಿದ್ದೇನೆ. ನಿಮ್ಗೆ ಏನಾರ ಜೈಕಾರ ಬೇಕಂದ್ರೆ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಕೊಡಬೇಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ. ಬಂಧುಗಳೇ, ಹಾಗೆ ನಮ್ಮ ದೊಡ್ಡವರು ಹೇಳಿದ್ರು, ಹಿರಿಯರು ಹೇಳಿದ್ರು, ನಮ್ಮ ಸ್ವಾಮಿಗಳು ಹೇಳಿದ್ರು, ಹೋರಾಟ ಯಾವ ರೀತಿ ಇರಬೇಕೆಂದರೆ ನಮ್ಮ ಹೋರಾಟ ನ್ಯಾಯಬದ್ಧದ ಹೋರಾಟ, ಧರ್ಮದ ಧರ್ಮದ ಬದ್ಧದ ಹೋರಾಟ, ಸತ್ಯದ ಹೋರಾಟ, ಗಾಣಿಗ ಸಮಾಜ ಅಭಿವೃದ್ಧಿ ಹೊಂದುವ ಹೋರಾಟ. ನಮ್ಮ ರಾಜಕಾರಣಿಗಳು ಯಾರಿದ್ದೀರಿ, ದಯಮಾಡಿ ಸದನದಲ್ಲಿ ಧ್ವನಿ ಎತ್ತಿ. ಕಾರ್ಯಕ್ರಮಗಳಲ್ಲಿ ನಾನು ಗಾಣಿಗನೆಂದು ಹೇಳುವುದಷ್ಟಲ್ಲ, ಸದನದಲ್ಲಿ ನಾನು ಗಾಣಿಗ ಮನೆ, ನಾನು ಗಾಣಿಗನೇ, ಗಾಣಿಗ ಸಮಾಜಕ್ಕೆ ಅನ್ಯಾಯವಾಗಿದೆ, ಗಾಣಿಗ ಸಮಾಜಕ್ಕೆ ಅಭಿವೃದ್ಧಿ ನಿಗಮ ಕೊಡಿ, ಅನುದಾನವನ್ನು ಕೊಡಿ ಎಂದು ಟೇಬಲ್ ತೊಟ್ಟು ಮಾತಾಡಬೇಕು. ಯಾರು ಮಾತಾಡ್ತಾ ಇಲ್ಲ. ಅದಕ್ಕಾಗಿ ಕಟ್ಟೆ ಕಡೆಯ ಗಾಣಿಗರೇ, ಶಾಸಕರಿಗೂ ಒಂದು ಮತ, ಮುಖ್ಯಮಂತ್ರಿಗಳಿಗೂ ಒಂದು ಮತ, ಪ್ರಜೆಗಳಿಗೂ ಒಂದು ಮತ. ಅದೇ ರೀತಿ ಪ್ರಜೆಗಳು ಗುಡುಗಿ ನಿಂತರೆ, ಗಾಣಿಗ ಸಮಾಜದ ಹೋರಾಟಗಾರರು ಸಿಡಿದು ನಿಂತರೆ ಸರ್ಕಾರ ಮಂಡಿ ಊರಿ ಕೊಡಲೇಬೇಕು ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಅನುದಾನ. ಆ ರೀತಿ ಗುಡುಗಬೇಕು, ಗುಡುಗಬೇಕು, ಗಾಣಿಗರ ಹೋರಾಟ ಗುಡುಗಬೇಕು, ನಡುಗಬೇಕು, ನಡುಗಬೇಕು, ಸಿದ್ದರಾಮಯ್ಯರ ಸರ್ಕಾರ ನಡುಗಬೇಕು. ಆ ರೀತಿ ಹೋರಾಟಕ್ಕೆ ಭಾಗಿಯಾಗ್ತೀರಿ ಅಂತ ನಂಬಿ ಇಡೀ ಸಮಸ್ತ ಕರ್ನಾಟಕದ ಗಾಣಿಗರ ಪಾದಕ್ಕೆ ನಮಸ್ಕಾರ ಮಾಡುತ್ತಾ ಮತ್ತೆ ಹೇಳ್ತಿದ್ದೇವೆ, ಗಾಣಿಗರ ನಡೆ ಸುವರ್ಣಸೌಧದ ಕಡೆ ಎಂಬ ಸಂದೇಶದಲ್ಲಿ ಹದಿನೇಳನೇ ತಾರೀಕು ಹದಿನೆಂಟನೇ ತಾರೀಕು ಹೋರಾಟ ಮಾಡೋಣ ಬುಧವಾರ. ಬನ್ನಿ ಗಾಣಿಗರೇ, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಎನ್ನುತ್ತಾ ಮಾಧ್ಯಮದವರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡುತ್ತಾ ಈ ಸುದ್ದಿಯನ್ನು ಅದ್ಭುತವಾಗಿ ನೀವು ಪ್ರಚಾರ ಮಾಡಿ ಅಂತ ಹೇಳ್ತಾ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತಿದ್ದೇನೆ.